ಸೊ ಸ್ನೇಹಿತರೆ, ನಾವೀಗ ಕೆಳಗಡೆ ಬಂದಿದ್ದೇವೆ. ಎಲ್ಲೋರದಲ್ಲಿ ಕೈಲಾಸ ದೇವಸ್ಥಾನದ ಕೆಳಗ ಒಳಗಡೆ ಎಂಟರ್ ಆಗಿದ ತಕ್ಷಣ ಇಲ್ಲಿ ನಮಗೆ ಮೇನ್ ಸ್ತಂಭ ಸಿಗುತ್ತೆ. ಇಲ್ಲಿ ಪಕ್ಕದಲ್ಲಿ ದೊಡ್ಡ ಆನೆ, ಎಲ್ಲ ಧ್ವಂಸ ಆಗಿದೆ. ಈ ಮೊಘಲರ ಕಾಲದಲ್ಲಿ ಇಸ್ಲಾಂ ಇನ್ವೇಷನ್ ಟೈಮ್ ಎಲ್ಲ ಧ್ವಂಸ ಮಾಡಿದ್ದಾರೆ. ಸೊ ಇಲ್ಲಿ ಒಳಗಡೆ ಬಂದು ನಾವೀಗ ಎಲ್ಲ ಇಲ್ಲಿನ ಪರ್ವತದಲ್ಲಿ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ನೋಡ್ಕೊಂತ ಹೋಗೋಣ. ಸೊ ನಾನು ಹೋಗ್ತಾ ಇರ್ತೀನಿ. ಇಲ್ಲಿ ನೋಡಿ, ಪ್ರತಿಯೊಂದು ಇಂಚಿಂಚು ಇದನ್ನ ಕೊರೆಯಲಾಗಿದೆ. ಇಲ್ಲಿ ನೋಡಿ, ಪರ್ವತವನ್ನು ಕೊರೆದು ಮಾಡತಕ್ಕಂತ ದೇವಸ್ಥಾನ ಇದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಹಾಭಾರತದ ಕಥೆಗಳು. ನೋಡಿ, ಅತಿ ದೊಡ್ಡದಾದ ವಿಗ್ರಹಗಳು, ಆನೆಗಳು, ಆನೆಗಳು ಇದಾವೆ ಇಲ್ಲಿ ನೋಡಿ, ಆನೆಗಳು. ಈ ಕಡೆ ಶಿವ ಪಾರ್ವತಿಯರ ವಿವಾಹದ ಚಿತ್ರಗಳಿದೆಯಂತೆ. ಮೇಲೆ ಹೋಗ್ಬೇಕು, ಹೋಗ್ತಾ ಇಲ್ಲ ನಾನು, ಸಮಯ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಾ ನೋಡಿ ಆನೆಗಳು, ಆನೆಗಳೇ ಹೊತ್ಕೊಂಡು ನಿಂತೀವಿ ಪರ್ವತವನ್ನು. ಆ ತರದ ಕಲ್ಪನೆ ಅಲ್ವಾ? ಸೊ ಇಲ್ಲಿ ನೋಡಿ, ನಮ್ಮ ಬಾದಾಮಿ, ಐಹೊಳೆ ಬಾದಾಮಿ ಅದರ ಹತ್ತು ಪಟ್ಟಿದೆ ಇದು, ಹತ್ತು ಯಾಕೆ ಹದಿನೈದು ಪಟ್ಟು. ಸೊ ಇಲ್ಲಿ ನೋಡಿ, ಹಿಂಗೆ ಬರ್ತಾ ಇದೆ ಇಲ್ಲೆಲ್ಲ. ಬಾ, ಅದ್ಭುತ. ಇದನ್ನು ವಿನ್ಯಾಸಗೊಳಿಸಿದವರು ಯಾರು, ಕೆತ್ತಿದವರು ಯಾರು? ಇದನ್ನ ಒಂದು ಇನ್ನೂರು ವರ್ಷ ನಿರ್ಮಾಣ ಕಾರ್ಯ ಆಗಿದೆ. Hi Sujay, hi. So Vishnu का किधर है बोले? ವಿಷ್ಣು ಕೆ
नहीं, विष्णु का दशा होता है।
ವಿಷ್ಣು ಕೆ ದಶಾವತಾರ ಈ ಗುಹೆದಲ್ಲಿದೆ. ನಮ್ಮ ಮೇಲೆ ಹೋಗ್ತಾ ಇಲ್ಲ.
इधर में रावण है, सेकंड कैलाश।
ಹಾ, ಇದು ಎರಡನೇ ಕೈಲಾಶ್. ಓಕೆ,
इधर से एक लाइन में रामायण स्टोरी।
ಇದು ರಾಮಾಯಣದ ಕಥೆಗಳು ಈ ಒಂದು ಇಲ್ಲಿ ನೋಡ್ಬೋದು.